ಹಲೋ ನಮಸ್ತೆ, welcome to Kannada tarot reading awaken tarot with Nikitha. ಇವತ್ತಿನ topic no contact tarot reading in Kannada. Okay, no contact ಒಳಗೆ ಯಾರ್ಯಾರು ಇದ್ದೀರಿ, ಪ್ಲಸ್ ಬ್ರೇಕಪ್ ಯಾರಾಗಿರಿ, ಹ್ಞೂ ಅವರಿಗಾಗಿದೆ tarot reading. ಯಾವ ವ್ಯಕ್ತಿ ಜೊತೆಗೆ ನಿಮ್ಮದು ಮಾತುಕತೆಗಳೆಲ್ಲ ಬಂದಾಗ್ಯಾವು ಅಥವಾ ಫುಲ್ ಕನೆಕ್ಷನ್ನ ಕಟ್ ಹೋಗೈತಿ, ಅಂದರೆ ಏನೋ ನಿಮ್ಗೆ ಅವ್ರು ಏನು ಮಾಡ್ತಿದಾರೆ ಗೊತ್ತಿಲ್ಲ, ಬ್ಲಾಕ್ ಮಾಡ್ಯಾರ ಅಂತ ಹೇಳ್ತೀರಿ, ಮಾತಿಲ್ಲ ಕತೆ ಇಲ್ಲ. ಓಕೆ, ಅಂಥವ್ರಿಗಾಗಿ ಇದು reading. Nikitha tarot reading, awaken tarot with Nikitha, tarot card reading in Kannada, love relationship reading Kannada, relationship tarot, ನಿಮ್ಮ ವ್ಯಕ್ತಿ ಯೋಚನೆಗಳು, ಭಾವನೆಗಳು, ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರ, ನೆಕ್ಸ್ಟ್ ಏನು ಅಂತ ಏನಾರು ಹುಡುಕಾಕತ್ತಿದ್ರೆ tarot ಒಳಗಂದ್ರೆ you are in the right place. ನಿಮ್ಗೆ ಎಲ್ಲನೂ ಇಲ್ಲಿ ಸಿಗ್ತಾ ಐತಿ. ರಿಲೇಷನ್ಶಿಪ್ಪಿಗೆ ಸಂಬಂಧಪಟ್ಟಂಗೆ ನಿಮ್ಗೆ ಎಲ್ಲ ರೀಡಿಂಗ್ಸನ್ನು ನಿಮಗಿಲ್ಲೇ ಕ್ಲಾರಿಫಿಕೇಷನ್ಸ್, ಗೈಡೆನ್ಸ್ ಎಲ್ಲ ನಿಮಗಿಲ್ಲೇ ಸಿಗ್ತಾ ಐತಿ. Thank you for your love and support, return viewers and subscribers. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಒಂದು ಮೂರು ಮೂರು ಸಾವಿರ ಜನ ನೋಡ್ತಿದ್ದೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಮನಸ್ಸು ಮಾಡಿಲ್ಲ, ಪ್ಲೀಸ್ ಮಾಡ್ಕೊಳ್ರಿ. ದಿನಾ ನೋಡ್ತಿದ್ದೀರಿ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ರಿ. ಸೊ ಯಾವ ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡಿ ರೀಡಿಂಗನ್ನ ನೋಡ್ತಿದ್ದೀರಿ, ಆ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ. ಅವ್ರದ್ದು ಒಂದು ಫೋಟ್, ಅವ್ರದ್ದು ಮಖ ನಿಮ್ಮ ಕಣ್ಣು ಮುಂದೆ ಕಣ್ಣು ಮುಚ್ಚಿ ವಿಜುವಲೈಸ್ ಮಾಡ್ಕೊಳ್ರಿ. ಸೊ No contact ಒಳಗೆ ನಿಮ್ಮ ವ್ಯಕ್ತಿ ಎನರ್ಜಿ ಹೆಂಗೈತಿ, ನಿಮ್ಮ ಎನರ್ಜಿ ಹೆಂಗೈತಿ ಅಂತ ನೋಡ್ಬಿಡೋಣ ಫಸ್ಟ್. ನಿಮ್ಮ ಎನರ್ಜಿ, ನಿಮ್ಮ ವ್ಯಕ್ತಿಯ energy. Queen of Swords, Six of Wands, Fool in reverse, two in two of Swords in reverse. ನಿಮ್ಮ ನಿಮ್ಮ ಎನರ್ಜಿ ಹೆಂಗೈತಂದ್ರೆ No contact ಒಳಗೆ ಭಾಳ ಪ್ರಾಕ್ಟಿಕಲ್ ಆಗಿರೋ ಅನಿಸ್ತೈತಿ, ಭಾಳ ಯೋಚನೆ ಮಾಡ್ತದಿರ ಅನಿಸ್ತೈತಿ. ಜೀವನ ಅಂದ್ರೆ ಜೀವನದೊಳಗೆ ನಾ ಏನು ಮಾಡಲಿ, ಮುಂದೆ ಹೆಂಗೆ ಮಾಡಲಿ ಅಂದ್ರೆ ಭಾಳ ಖಡಕ್ ಆಗಿರಿ. ಸಾಫ್ಟ್ ನೇಚರ್ ಇದ್ದಾರ ಅಥವಾ ಸೀರಿಯಸ್ನೆಸ್ ಇದ್ದಿದ್ದಿಲ್ಲ ಇಷ್ಟು ಜೀವನದಾಗ, ನಿಮ್ಗೊಂದ್ರೆ ಜವಾಬ್ದಾರಿಗಳು ಇದ್ದಿದ್ದಿಲ್ಲ, ಜೀವನ ಭಾಳ ಸ್ಮೂತಾಗಿ ಹೋಗಿರ್ತೈತಿ ನೀವು ಅನ್ಕೊಂಡಿರ್ಬೋದು ಇಷ್ಟು ದಿನ, ಅಥವಾ ಕಷ್ಟನೇ ಕಂಡಿಲ್ಲ ಅನ್ಕೊಳೋಣ ಕೆಲವೊಬ್ಬರಿಗೆ. ಹ್ಞೂ ಈಗ ಭಾಳ ಸ್ಟ್ರಿಕ್ಟ್ ಆಗ್ಬಿಟ್ಟಿರಿ ಜೀವನದಾಗ, ಭಾಳ ಅಂದ್ರೆ ಯೋಚನೆ ಮಾಡಿ ಹೆಜ್ಜೆ ಇಡಕ್ಕೆ ಸ್ಟಾರ್ಟ್ ಮಾಡಿರಿ. ನಿಮ್ಮ ಬುದ್ಧಿನ ಜೀವನಕ್ಕೆ ಹೆಂಗೆ ನನಗೆ ಹೆಂಗೆ ಬೇಕು ಹಂಗೆ ಉಪಯೋಗಿಸ್ಕೋಬೋದು ಅಂತಾರಲ್ಲ, ಹಂಗೆ. ಅಂದ್ರೆ ಇನ್ನೊಬ್ರಿಗೆ ಕೆಟ್ಟ ಮಾಡ್ತೀರಿ ಅಂತಲ್ಲ. ಈ ಸಲ ನೀವು ಹೆಜ್ಜೆ ಇಡೋ ಮುಂದೆ ಯೋಚನೆ ಮಾಡಿ ನನಗೆ ಒಳ್ಳೇದೇ ಅದು ಕೆಟ್ಟದಾದು ಅಂತ ಹೆಜ್ಜೆ ಇಡೋಂಥದ್ದು ಒಂದು ನಿಮಗೆ ಪರಿಸ್ಥಿತಿ ಅಥವಾ ಎನರ್ಜಿ ನಿಮ್ಮ ಹತ್ರ ಬಂದತಿ ಈಗ No contact ಆಗಿದ ಮೇಲೆ ಅಥವಾ ನಿಮ್ಮ ಜೀವನದಾಗ ಬ್ರೇಕಪ್ ಆಗಿದ ಮೇಲೆ. ಯಾ ಇದು ಯಾಕೆ ಹಿಂಗಾಗಿರಿ ಅಂದ್ರೆ ಮನಸ್ಸು ನೋವಾಗಿರ್ಬೋದು, ಅದರಿಂದ ಪಾಠ ಕಲ್ತಿರ್ಬೋದು ಇಲ್ಲಿ ಭಾಳ ಜನ. ಯಾಕಂದ್ರೆ ನೋಡ್ರಿ, ಫೂಲ್ ಒಂಥರ ಸಣ್ಣ ಮಕ್ಕಳಂಗೆ ಖುಷಿ ಖುಷಿಯಾಗಿ ಎಲ್ಲಾನು ನೀವು ಜೀವನಾನ ಮಾಡ್ಬೇಕಂತ ಅಂದ್ಕೊಂಡಿದ್ರಿ, ಅಥವಾ ಆ ರೀತಿ ನಿಮ್ಮ ಎನರ್ಜಿ ಇತ್ತು, ಆ ರೀತಿಯಾದಂಥ ನಿಮ್ಮ ಸ್ವಭಾವಗಳಿದ್ವು, ಎಲ್ಲಾರನ್ನೂ ಬೇಗ ನಂಬ್ತಿದ್ರಿ. ಈಗಿಲ್ಲ, ಯಾರು ನಂಬಬೇಕು, ಯಾರು ಮಾತಾಡಿಸ್ಬೇಕು ಅಂದ್ರೆ ಯೋಚನೆ ಹತ್ತು ಸಲ ಯೋಚನೆ ಮಾಡಿ ನನಗೆ ಯಾವ್ದು ಸರಿ ಯಾವ್ದು ತಪ್ಪು, ನನ್ನ ಮನ್ಸಿಗೆ ನೋವು ಆಗಬಾರ್ದು, ನನಗೆ ಹರ್ಟ್ ಆಗಬಾರ್ದು, ಆ ರೀತಿ ಯೋಚನೆ ಮಾಡಿ ಈಗ ನೀವೊಂದು ಸ್ಟೆಪ್ ತೊಗೊತಿದ್ದೀರಿ. ಆ ರೀತಿಯಾದಂಥ ನಿಮ್ಮ ಹತ್ರ ಒಂದೀಗ ಎನರ್ಜಿ ಬಂದೈತಿ. ಸೊ ನಿಮ್ಮ ವ್ಯಕ್ತಿದೈತಲ್ಲ, ಅವ್ರ ವ್ಯಕ್ತಿ ನಿಮ್ಮ ವ್ಯಕ್ತಿ ಭಾಳ ಖುಷಿ ಆದಾರ ಅನ್ನಿಸ್ತತಿ. ಪ್ರಾಕ್ಟಿಕಲಿ ಅವರು ಥಿಂಕ್ ಮಾಡೋಕೆ ಸ್ಟಾರ್ಟ್ ಮಾಡ್ಯಾರ ಅನ್ನಿಸ್ತತಿ. ಎಮೋಷ್ನಲ್ ಬಿಟ್ಟು ಪ್ರಾಕ್ಟಿಕಲಿ ಥಿಂಕ್ ಮಾಡ್ಯಾರ ಅನ್ನಿಸ್ತತಿ. ಎಮೋ ಮೋಸ್ಟ್ಲಿ ಎಮೋಷ್ನಲಿ ಯಾವಾಗ ಇದ್ದಿದ್ದಿಲ್ಲ ಅನ್ನಿಸ್ತದೆ ಅವ್ರು. ಖುಷಿ ಆಗದಾರ ಅನ್ಸತಿ. ಮದ್ವೆನೂ ಮಾಡ್ಕೊಂಡಿರ್ಬೋದು ನಿಮ್ಮ ನಿಮ್ಮ ನಿಮ್ಮನ್ನು ಬಿಟ್ಟು ಹೋಗಿ ಕೆಲವೊಬ್ರಿಗೆ ಅಂತ ಹಂಗೆ ಪರಿಸ್ಥಿತಿ ಅವ್ರಿಗೆ ಅಷ್ಟೇ ಅದು, ಎಲ್ಲರಿಗೂ ಅಲ್ಲ. ಸಿಂಗಲ್ಸ್ ಇದ್ದಾರು ಹೋಗಿ ಕಮಿಟ್ಮೆಂಟ್ ಇಲ್ಲ ಅಂತ ಹೋಗಿ ಮುಂದೆ ಬಿಟ್ಟು ಹೋಗ್ಯಾರ. ಏನಾದ್ರೆ ಮದ್ವೆ ಆಗಿರ್ಬೋದು ಅಥವಾ ಅವ್ರ ಒಂದು ಸಕ್ಸಸ್ ಆಗಿರ್ಬೋದು ಜೀವನದೊಳಗೆ, ಅದನ್ನ ಅವ್ರು ಸೆಲೆಬ್ರೇಟ್ ಮಾಡ್ಕೊಳಕತ್ತಾರ ಅನ್ನಿಸುತ್ತೆ. ಅಂದ್ರೆ ಒಂದು ಏನೋ ಒಂದು ಸಾಧನೆ ಮಾಡಿದೆ, ಪ್ರಮೋಷನ್ ಸಿಕ್ತು, ನಾ ಏನೋ ತೊಗೋಬೇಕಂತ ಮಾಡಿದ್ದೆ, ಮನೆ ಕಟ್ಬೇಕಂತ ಮದುವೆನೂ ಮಾಡ್ಕೊಂಡಿದ್ದೆ, ಎಲ್ಲ ಅವ್ರವ್ರ ಜೀವನ ತಕ್ಕಂಗೆ ಏನೋ ಒಂದು ಸಕ್ಸಸ್ ಬೇಕಂತ ಇರ್ತೈತಲ್ಲ, ಅದನ್ನು ಅವರಿಲ್ಲೇ ಕಂಡ್ಕೊಂಡಾರ ಅಂತ ಅನಿಸುತ್ತೆ. ಸ ಅವರನ್ನು ಪ್ರಾಕ್ಟಿಕಲಿ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡ್ಯಾರ. ಈಗ ಬ್ಲೈಂಡಾಗಿ ಅವರು ಏನೂ ನಂಬಂಗಿಲ್ಲ, ಬ್ಲೈಂಡಾಗಿ ಅವ್ರೂ ಯಾರನ್ನೂ ಅಷ್ಟೊಂದು ಹಚ್ಕೊಳಂಗಿಲ್ಲ. ಈಗ ನಾನು ನಂದು ನೀವು ಹೆಂಗೆ ಯೋಚನೆ ಮಾಡಿ ಒಬ್ರ ಜೊತೆಗೆ ಮುಂದೆ ಹೋಗ್ಬೇಕಂತ ಯೋಚನೆ ಮಾಡ್ತಿದ್ದೀರಿ, ಇನ್ನು ಯೋಚನೆ ಒಳಗದಿರಿ, ಬಟ್ ಅವರು ಆಗಲೇ ಮುಂದೆ ಆ್ಯಕ್ಷನ್ನ ತೊಗೊಂಡ್ಬಿಟ್ಟಾರ ಅಂತ ಅನ್ನಿಸ್ತಾ ಐತಿ ಇಲ್ಲಿ no contact situation ಒಳಗೆ. ಸೊ no contact situation ಒಳಗೆ ನಿಮ್ಮ ವ್ಯಕ್ತಿ ಜೀವನದಾಗ ಏನು ನಡೀತಾ ಐತಿ ಅಂತ ನೋಡ್ಕೊಳ್ಳಿ. ನಿಮ್ಮ ವ್ಯಕ್ತಿ ಜೀವನದಾಗ, ಸೊ ಇಲ್ಲಿ ಇಟ್ಬಿಡ್ತೇನೆ. ಸೊ ನಿಮ್ಮ ಜೀವನದಾಗ ಏನು ನಡೀತಾ ಐತಿ ನಿಮ್ಮ ವ್ಯಕ್ತಿ ಜೀವನದೊಳಗೆ? ಫ್ಯಾಮಿಲಿ ವೈಸಿಂದ ಅವ್ರಿಗೆ ಏನೂ ಸಪೋರ್ಟ್ ಇಲ್ಲ. ಅವ್ರ ಜೀವನದಾಗ ಅವ್ರು ಒಬ್ಬರೇ ಮುಂದೆ ಹೋಗ್ಯಾರ, ಅವ್ರೊಬ್ರಿಗೆ ಸಕ್ಸಸ್ ಸಿಕ್ಕತಿ, ಅಥವಾ ಅವ್ರ ಜೀವನದಾಗ ಅವ್ರು ಖುಷಿಯಾಗದಾರ, ಅವರಿಗೆ ಹಿಂದಿನ ಮಂದಿ ಜೈ ಜೈ ಅನ್ನೋರು, ಅವ್ರು ಸೆಲೆಬ್ರೇಟ್ ಮಾಡೋರು ಫ್ರೆಂಡ್ಸ್ ಇರ್ಬೋದು, ಬೇರೆ ಇರ್ಬೋದು. ಫ್ಯಾಮಿಲಿ ವೈಸ್ ಫ್ಯಾಮಿಲಿ ಒಂದು ಕುಟುಂಬ ಅಂತ ಬಂದಾಗ ಅಲ್ಲಿ ಏನೋ ಖುಷಿ ಇಲ್ಲ ಅವರಿಗೆ.
ಮದುವೆ ಮಾತುಕತೆಗಳು ಅಥವಾ ಏನೋ ಒಂದು ಸೆಲೆಬ್ರೇಷನ್ ಇದ್ದ ಮಾತುಕತೆ ಆಗಿ ಮುರಿದು ಬಿದ್ದು ಹೋಗಿರಬಹುದು ಕೆಲವೊಬ್ಬರಿಗೆ ಕೆಲವೊಬ್ಬರಿಗೆ ಅಥವಾ ನಿಮ್ಮ ವ್ಯಕ್ತಿ ಮುಂದೆ ಹೋಗ್ಯಾರಲ್ಲ ಈಗ ಮುಂದೆ ಅಂದ್ರೆ ತಮ್ಮ ಜೀವನದಾಗ ತಾವು ಮುಂದೆ ಹೋದರು, ತಮ್ಮ ಜೀವನದಾಗ ಏಳಿಗೆ ಹಾಕೊಂತ ಹೊಂಟ್ರು. ಬಟ್ ಅದಕ್ಕೆಲ್ಲ ನಿಮ್ಮ ಮನೆ ಅವ್ರ ಮನೆ ಒಳಗೂ ಅಷ್ಟೊಂದು ಸಪೋರ್ಟ್ ಇಲ್ಲ ಅನಿಸ್ತೈತಿ. Family wise they are not happy. ಅವ್ರ career wise they are happy. Career ಒಳಗೆ ಅಂದ್ರೆ ಅವ್ರಿಗೆ ಏನು ದುಡಿತಿರ್ತಾರೆ, ಎಲ್ಲಿ ಕೆಲಸ ಮಾಡ್ತಿರ್ತಾರೆ, ಅಲ್ಲಿ ಒಂದು ಚಲೋ ಐತಿ, ಅಲ್ಲಿ ಗ್ರೋತ್ ಐತಿ. ಬಟ್ ಫ್ಯಾಮಿಲಿ ಅಂತ ಬಂದಾಗ ಅಲ್ಲಿ ಒಂದು ಖುಷಿ ಇಲ್ಲ. ಇಲ್ಲಿ ನಿಮ್ಮ ಎನರ್ಜಿ ಬಂದ್ರೆ ನೀವು ಈಗ ಹೀಲಿಂಗ್ ಎನರ್ಜಿ ಬರ್ತದೆ ರೀ, ಹೀಲ್ ಆಗ್ತದೆ ರೀ. ಹಾಂ, ಇದೊಂದು ನೋವು ಐತಲ್ಲ ನಿಮಗೆ, ಇಲ್ಲಿ ಬ್ರೇಕಪ್ ಆಗಿದ್ದ, No contact ಹೋಗಿದ್ದು, ಅಥವಾ ಇಲ್ಲಿ ಈ ರಿಲೇಷನ್ಶಿಪ್ ಒಳಗೆ ನಿಮ್ಗೆ ಏನು ಬೇಜಾರಾಗಿತ್ತು, ಭಾಳ ಯೋಚನೆ ಮಾಡಕತ್ತೀರ ಅನ್ನಿಸ್ತದೆ. ನೀವು ಯೋಚನೆ ಮಾಡಿ ಮಾಡಿ ನಿದ್ದಿಗೆಟ್ಟಿದ್ರೆ ಈಗ ಅದರಿಂದ ರಿಕವರ್ ಆಗ್ತದಿರಿ ನನ್ನ ವ್ಯೂವರ್ಸ್ ಇಲ್ಲಿ ಭಾಳ ಜನ. ಸೊ ಈ ಎನರ್ಜಿಯಿಂದ ಈ ಎನರ್ಜಿಗೆ ಬಂದಿರಿ ನೀವು. ಅಂದ್ರೆ ನೈನ್ ಆಫ್ ಸೋರ್ಡ್ಸಿಂದ ಈಗ ಕ್ವೀನ್ ಆಫ್ ಸೋರ್ಡ್ಸಿಗೆ ನಿಮ್ದು ಎನರ್ಜಿ ಶಿಫ್ಟ್ ಆಗೈತಿ. ಗುಡ್. ಹಂಗಂದು ಯೋಚನೆಗಳಿಲ್ಲ ನಿಮ್ಮ ಜೀವನದಾಗ ಏನು ನಡೀತಾ ಐತಿ ಈಗ ಅಂದ್ರೆ ಇನ್ನೂ ಯೋಚನೆಗಳು ನಡೀತದಾವ, ತಲೆ ಒಳಗೆ ಹೋಗ್ತದಾವ, ಅದಕ್ಕೆ ಆನ್ಸರ್ ಸಿಕ್ಕಿಲ್ಲ. ಬಟ್ ಸ್ಟಿಲ್ ನೀವು ಅದನ್ನು ಓವರ್ಕಮ್ ಮಾಡೋಕ್ಕಂತ ಟ್ರೈ ಮಾಡ್ತಿದ್ದೀರಿ. ನೆಗೆಟಿವಿಟಿನ ನೆಗೆಟಿವ್ ಆಗಿ ಭಾಳ ಯೋಚನೆ ಮಾಡಿರ್ಬೋದು ಕೆಲವೊಬ್ರಲ್ಲಿ. ಸೊ ಅದನ್ನೆಲ್ಲ ಈಗ ಓವರ್ಕಮ್ ಮಾಡ್ಕೊಳಕ್ಕೆ ಒಂದೊಂದು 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 ಸ್ಟೆಪ್ ತೊಗೊಳಕ್ಕೆ ಹೀಲಿಂಗ್ ಎನರ್ಜಿ ಒಳಗದಿರಿ ನೀವು. ಸೊ ಈ no contact situation ಒಳಗೆ ನೀವು ಏನು ಮಾಡಬೇಕು, what next? No contact ಒಳಗೆ ಭಾಳ ಜನರಿಗೆ ಕ್ವಶನ್ ಇರ್ತೈತಿ. ಇದೆಲ್ಲ ಪರಿಸ್ಥಿತಿ ತಿಳ್ಕೊಂಡ್ರೀಗ No contact ಒಳಗೆ ನೀವು ಏನು, ನನ್ನ ವ್ಯೂವರ್ಸ್ ಏನು ಮಾಡಬೇಕು, what next in their life? So like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಈ ಈ ಪಾರ್ಟ್ ಒಳಗೆ ನಿಮ್ದು ಏನು ರೆಸನೇಟ್ ಆಯ್ತು ಅದನ್ನು ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಸೊ ನನ್ನ ವ್ಯೂವರ್ಸ್ ನೀವೇನು ಮಾಡಬೇಕು? Queen of Pentacles in reverse, Seven of Cups in reverse, Page of Pentacles reverse. ಇನ್ನೊಬ್ ಇನ್ನೊಬ್ಬರಿಗೆ ಭಾಳ ಪ್ಲೀಸ್ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಒಳ್ಳೆಯರದಿರಿ, ಒಬ್ಬರಿಗೆ ಕಷ್ಟ ಅಂತ ಹೋದಾಗ ಸಹಾಯ ಮಾಡೋ ನಿಮ್ಮ ಹತ್ರ ಒಂದು ಮನಸ್ಸೈತಿ. ಹಾಂ, ಬಟ್ ಆ ಒಳ್ಳೆತನದೊಳಗೆ ನಿಮ್ಮನ್ನು ನೀವು ಕಳ್ಕೊಬೇಡ್ರಿ, ಮನಸ್ಸು ನೋವು ಮಾಡ್ಕೊಬೇಡ್ರಿ. ಪ್ರಾಕ್ಟಿಕಲಿ ವಿಚಾರ ಮಾಡೋದು ಕಲೀರಿ. ನಿಮ್ದೊಂದು ಡ್ರೀಮ್ ಲ್ಯಾಂಡಿಂದ ವಾಪಸ್ ಬರ್ರಿ, ಭೂಮಿ ಮೇಲೆ ಬರ್ರಿ. ಜಗತ್ತು ಹೆಂಗೆ ನಡೀತೈತಿ ಅದ್ರ ಟೈಪ್ ಜೀವನ ಮಾಡೋದು ಸ್ವಲ್ಪ ನೋಡಿರಿ, ಕಲಿಬೇಡ್ರಿ. ಅಟ್ಲೀಸ್ಟ್ ಹೆಂಗೈತಿ ಜಗತ್ತಂತ ಅಟ್ಲೀಸ್ಟ್ ನೋಡಿರಿ. ಯಾಕಂದ್ರೆ ನಿಮ್ಮ ಒಂದು ಕನಸಿನ ಲೋಕ ಒಳಗೆ ನೀವು ಇದ್ಬಿಟ್ರಿ ಅಂದ್ರೆ ಇಲ್ಲಿ ಪ್ರಾಕ್ಟಿಕಲಿ ನೀವು ಜೀವನ ಮಾಡೋದು ಕಷ್ಟ ಆಗ್ತೈತಿ. ಆಮೇಲೆ ನಿಮ್ದು ಒಂದು ಪ್ರಾಪರ್ಟಿ ಇರ್ಬೋದು, ನಿಮ್ಮದು ಒಂದು ಹಣಕಾಸು ಇರ್ಬೋದು, ನಿಮ್ಮದು ಅಂತ ಏನಿರೋದಲ್ಲ ಒಂದಿಷ್ಟು ಹ್ಞೂ ಅಸೆಟ್, ಅದನ್ನು ಸ್ವಲ್ಪ ಕಾಪಾಡ್ಕೊಳೋದನ್ನು ಕಲೀರಿ. ನಿಮ್ಮ ಮಕ್ಕಳು ಇದ್ರಂದ್ರೆ ಇಲ್ಲೇ ನಿಮ್ಗೆ ಅಥವಾ ನಿಮ್ಕಿನ್ನ ಸಣ್ಣವ್ರು ಇದ್ರಂದ್ರೆ ಮನ್ಯಾಗ ನನ್ನ ಜವಾಬ್ದಾರಿ ನನ್ನ ಜವಾಬ್ದಾರಿ ಅಂತ ಭಾಳ ಖರ್ಚು ಮಾಡ್ತೀರ ಅನ್ನಿಸ್ತೈತಿ. ಸೊ ಆ ಖರ್ಚಿನ ಮೇಲೆ ಸ್ವಲ್ಪ ಹಿಡಿತಾ ಇರಲಿ, ಎದಕ್ಕೆ ಮಾಡ್ತಿದ್ದೇವೆ, ಏನು ಮಾಡ್ತಿದ್ದೀವಿ, it is nece is it necessary ಅಂತ ಒಂದು ಕ್ವಶನ್ ಕೇಳ್ಕೊಂಡು ಆಮೇಲೆ ನೀವು ಮಾಡಿರಿ. ಸೊ ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂತಂದಾಗಿಲ್ಲ, ನಿಮ್ಮ ಕಡೆ ನೀವು ಲಕ್ಷ್ಯ ಕೊಟ್ಕೊಳ್ರಿ ಅಂತ ಬಂದಿರೋದು. ಯಾಕಂದ್ರೆ ಇನ್ನೊಬ್ಬರಿಗಾಗಿ ನೀವು ಅದನ್ನು ನಿಮ್ಮ ಒಂದು ಹೀಲಿಂಗ್ ಎನರ್ಜಿ ಒಳಗೆ ಅದನ್ನು ಮರೆಯೋಕ್ಕಾಗಿ ಬೇರೆ ಕಡೆ ಎಲ್ಲೋ ಒಂದು ತಪ್ಪಾಗಿ ದುಡ್ಡು ಹಾಕಬೇಡ್ರಿ ಅಂತಲೇ ಇಲ್ಲಿ ಬಂದಿರೋದು. ಸೊ ನೀವೇನು ಮಾಡಿಸಿ, ಮನಸ್ಸು ಭಾಳ ಆಗೈತಿ, ಹೀಲಪ್ ಆಗ್ರಿ. ಸಿ ಅಗೇನ್ ಸೋರ್ಸ್ ಕಾರ್ಡ್ ಬರ್ತದಾವ ನನ್ನ ವ್ಯೂವರ್ಸಿಗಾಗಿ. ಯೋಚನೆ ಮಾಡೋದು ಕಮ್ಮಿ ಮಾಡಿಬಿಡ್ರಿ. ಫಸ್ಟ್ ಅನ್ನೆಸರಿ ಸರೆಂಡರ್ ಆಗೋದು ಕಲೀರಿ. ಅನ್ನೆಸರಿ ನೀವು ಅನ್ನೆಸರಿ ಅಲ್ಲ, ಓವರ್ ಥಿಂಕಿಂಗ್ ಮಾಡಬೇಡ್ರಿ. ಅತಿಯಾಗಿ ಏನು ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ಇದು ಹಿಂಗಾತು, ಅವ್ರ ಕಾಂಟ್ಯಾಕ್ಟ್ ಇಲ್ಲ, No contact ಹೋಗ್ಯಾರ, ಬ್ಲಾಕ್ ಮಾಡ್ಯಾರ, ಮೆಸೇಜ್ ಮಾಡಾಕತ್ತಿಲ್ಲ, ಫೋನ್ ಮಾಡಾಕತ್ತಿಲ್ಲ, ಏನಾಯ್ತು ಏನೋ ನನ್ನ ಬಿಟ್ಟು ಹೋಗಾರನ, ನಮ್ಮ ಜೀವನ ಹೆಂಗೆ, ಇವು ಅನ್ನೆಸರಿ ಕೆಲವೊಂದು ಯೋಚನೆ ಮಾಡ್ತಿದ್ದೀರಿ. ಅನ್ನೆಸರಿ ಅನ್ನೋದಕ್ಕಿಂತ ಓವರ್ ಥಿಂಕ್ ಮಾಡ್ತಿದ್ದೀರಿ. ನೆಸರಿ ಇರ್ಬೋದು, ಬಟ್ ಅದನ್ನು ಓವರಾಗಿ ಅತಿಯಾಗಿ ಮಾಡ್ಕೊತಿದ್ದೀರಿ. ಹಾಂ, ಸಣ್ಣ ಗಡ್ ಕಡ್ಡಿನ ಹೋಗಿ ಗುಡ್ಡ ಮಾಡ್ಕೊತಾರಲ್ಲ, ಹಂಗೆ ಕೆಲವೊಂದು ವಿಷಯಗಳನ್ನು ಹಂಗೆ ಮಾಡ್ಕೊಳಕತ್ತೀರಿ. ಸೊ ಭಾಳ ಮನ್ಸಿಗೆ ನೋವು ತೊಗೋಬ್ಯಾಡ್ರಿ ಅದನ್ನ. ಗೋಯಿಂಗ್ ವಿತ್ the flow, ಇಲ್ಲಿ ಹ್ಯಾಂಗ್ ಮಾಡಿ ಬಂದಿರೋದ್ರಿಂದ ಗೋಯಿಂಗ್ ವಿತ್ the flow. ಈಗ ಏನೈತಲ್ಲ, ಕೆಲವೊಂದು ವಿಷಯಗಳನ್ನ ನಾವು ಕಾಂಪ್ರಮೈಸ್ ಮಾಡ್ಕೋಬೇಕು, ದೇವ್ರ ಮ್ಯಾಗ ಬಿಟ್ಬಿಡ್ಬೇಕು. ಅವು ಏನಾಗಿದ್ದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಹೀಲಪ್ ಆಗ್ರಿ. ಓಕೆ, ಸೊ ನಿಮ್ಮ ವ್ಯಕ್ತಿ ವಾಪಸ್ ಬರ್ತಾರ ಅಂತ ಕೆಲವೊಬ್ಬರಿಗೆ ಕ್ವಶನ್ ಈಗ ಇಷ್ಟೆಲ್ಲ ಹೇಳಿದ ಮೇಲೆ. ಸೊ ಕ್ಲೇಮ್ ಮಾಡುವಂಥದ್ದು ಏನಿಲ್ಲ, ಸೋರ್ಸ್ ಮಾಡ್ಬೋದು, ಕ್ವೀನ್ ಆಫ್ ಸೋರ್ಸ್ ಮಾಡ್ಬೋದು. ಭಾಳ ಪ್ರಾಕ್ಟಿಕಲಾಗಿ ನೀವು ಇರೋಕೆ ಕಲಿಬಹುದು, ಅದನ್ನು ಮಾಡಿರಿ. ಹ್ಯಾಂಗ್ಡ್ ಮ್ಯಾನ್ ಮಾಡಿರಿ, claim the energy. Okay, like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ನಿಮ್ಮ ವ್ಯಕ್ತಿ ವಾಪಸ್ ಬರ್ತಾರಾ ಅಥವಾ ಕಾಲ್ ಮಾಡ್ತಾರಾ? ಸದ್ಯ ಅಂತೂ ಮಾಡಂಗಿಲ್ಲ. ಆ್ಯಕ್ಚುಲಿ ಮೆಸೇಜ್ ಅಂದಿದೆ, ಉಲ್ಟಾ ಬಂದೈತೆ. ಸೊ ಕಾಲ್ ಮೆಸೇಜು ಈಗ ಸದ್ಯ ಮಾಡಂಗಿಲ್ಲ. Four number, three number, four ನಂಬರಲ್ಲಿ ಭಾಳ ರಿಫ್ಲೆ ರಿಫ್ಲೆಕ್ಟ್ ಆಗ್ತಾೈತಿ ಇಲ್ಲಿ. ಹ್ಞೂ ನೋಡ್ರಿ, ನಿಮ್ಮ ಜೀವನದೊಳಗೆ ಫೋನ್ ನಂಬರ್ ಯಾವ ರೀತಿ ನಿಮಗೆ ರೆಸೊನೇಟ್ ಆಗ್ತತಿ. ಮೂಲಾಂಕ ಇರ್ಬೋದು, ಭಾಗ್ಯಾಂಕ ಇರ್ಬೋದು, ಅಥವಾ ನಿಮ್ಮ ಜೀವನದೊಳಗೆ ಯಾವ್ದಾರು ಇಂಪಾರ್ಟೆಂಟ್ ಕೆಲವೊಂದು ವಿಷಯಗಳು ನಾಲ್ಕನೇ ತಾರೀಕಿಗೆ ಅಥವಾ ನಾಲ್ಕು ದಿವಸದ ಹಿಂದೆ, ನಾಲ್ಕು ತಾಸು ಹಿಂದೆ ಹಿಂಗೆ ಏನಾರು ನಡೆದಿರ್ಬೋದು. ನೋಡ್ರಿ, ಅದು ನಿಮ್ಗೆ ಏನು ಒಂದು ನೆನಪಿಂದ ರಿಫ್ಲೆಕ್ಟ್ ಆಗ್ತೈತಿ ಇಲ್ಲಿ ಭಾಳ. Four number is reflecting. So ನಿಮ್ಮ ವ್ಯಕ್ತಿ ವಾಪಸ್ ನಿಮ್ಮ ಕಡೆ ಕಾಲ್ ಮಾಡ್ತಾರ, ಮೆಸೇಜ್ ಮಾಡ್ತಾರ ಕೇಳಿದ್ರೆ ಇಲ್ಲ. ಸೊ ನೋ, ಸದ್ಯಕ್ಕಿಲ್ಲ. ಸೊ ಇಲ್ಲಿ ನೋ ಅಂತ ಬಂತು, ಹಂಗಂದು ಬೇಜಾರು ಮಾಡ್ಕೊಳೋದು ಏನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿಮ್ಮ ಜೀವನ ನಿಮ್ಮ ಕೈಯಾಗೈತಿ. ಸೊ ನಿಮ್ಮ ಮುಂದೆ ಹೋಗೋದನ್ನು ವಿಚಾರ ಮಾಡಿರಿ. ಅವ್ರಿಗೆ ನಿಮ್ಮ ವ್ಯಕ್ತಿಗೆ ಯಾಕೆ ಬ ಯಾಕೆ ಇವ್ರ ಮೆಸೇಜ್, ಕಾಲು ಅಥವಾ ಅನ್ಬ್ಲಾಕ್ ನಿಮ್ಮ ಕಾಂಟ್ಯಾಕ್ಟಿಗೆ, no contact ಕಾಂಟ್ಯಾಕ್ಟಿಗೆ ಯಾಕೆ ಬರೋಂಗಿಲ್ಲ ಅಂದ್ರೆ ಭಾಳ ಹೆದರಕತ್ತಾರ ಅನಿಸುತ್ತೆ. ಕೆಲವೊಂದು ವಿಷಯಗಳಿಗೆ ಜನ ಏನಂತಾರೋ ಏನೋ, ನಾ ಮೂರನೇ ಮಂದಿ ಮೂರನೇರು ಏನಂತಾರೋ ಏನೋ, ಸೊಸೈಟಿ ಏನಂತದೆ, ನನ್ನ ಸ್ಟೇಟಸ್ ಏನಂತ, ನನ್ನ ಸ್ಟೇಟಸ್ ಸ್ಟೇಟಸ್ ಏನಾಗ್ತತಿ. ಹ್ಞೂ ಕೆಲವೊಂದು ವಿಚಾರಕ್ಕೆ ಭಾಳ ಹೆದರ್ತಾರೆ. ನಿಮ್ಮ ಮೆಸೇಜ್ ಮಾಡಬಾರ್ದು ಅಂತಿಲ್ಲ, ಮೆಸೇಜ್ ಮಾಡ್ಬೇಕು ಅನ್ನಿಸ್ತತಿ. ಮೋಸ್ಟ್ಲಿ ಟೈಪ್ ಮಾಡ್ತಾರೆ ಮತ್ತು ಡಿಲೀಟ್ ಮಾಡ್ತಾರೆ, ಅಥವಾ ಕಾಲ್ ನಿಮಗಾಗಿ ಒಂದು ಕೈ ತೊಗೊಂತಾರೆ, ಬಟ್ ಅದನ್ನ ನಿಮಗೆ ಅದು ಹಿಂಗೆ ಕ ಪ್ರೆಸ್ ಆಗಲ್ಲ ಅಷ್ಟೇ ಅದು. ಹ್ಞೂ ನಿಮ್ಮ ಫೋಟೋ ಗಿಟ ಇದ್ರೆ ನೋಡ್ತಾರೆ ಅನ್ನಿಸ್ತತಿ, ಬಟ್ ಅದನ್ನು ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋಕೆ ಅಷ್ಟೊಂದು ಧೈರ್ಯ ಬರಕತ್ತಿಲ್ಲ ಅವ್ರಿಗಿನಿಗೆ. ಅದನ್ನು ಯಾವಾಗ ಅವ್ರು ಸರಿ ಮಾಡ್ಕೊತಾರೆ. So it is a no ಅಷ್ಟೇ. ಈ ಎಕ್ಸ್ಪ್ಲೇಷನ್ ಬೇಡ ಬೇಡ, ಸುಮ್ಮನೆ ನಿಮ್ಗೆ ಅದಕ್ಕೊಂದು ಎಕ್ಸ್ಪ್ಲೇಷನ್ ಮಾಡಬೇಕು, ನೀವು ಮತ್ತು ಅದಕ್ಕೆ ಸುಮ್ಮನೆ ಒಂದು ಆಸೆ ಇಟ್ಕೊಂಡು ಕುಂದಿರ್ಬೇಕು. It is a no ಅಷ್ಟೇ. ಸೊ ನಿಮ್ಮ ದಾರಿ ನೀವು ನೋಡ್ಕೊಳ್ರಿ, ಪ್ರಾಕ್ಟಿಕಲ್ ಆಗಿ ಇರೋದನ್ನು ಕಲೀರಿ. ಥಿಂಕ್ ಮಾಡೋದು ಭಾಳ ಕಮ್ಮಿ ಮಾಡಿರಿ ನನ್ನ ವ್ಯೂವರ್ಸ್, ಪ್ಲೀಸ್. ಯೋಚನೆ ಮಾಡೋದನ್ನು ಕಮ್ಮಿ ಮಾಡಿರಿ. ಪ್ರಾಕ್ಟಿಕಲಾಗಿ ಏನೈತಲ್ಲ ಅದನ್ನು ಒಪ್ಕೊಳೋದು ಕಲೀರಿ. ಹ್ಞೂ ಈಸಿ ಅಲ್ಲ, ಬಟ್ ಪ್ರಾಕ್ಟೀಸ್ ಮಾಡಿದ್ರೆ, ಪ್ರಾಕ್ಟೀಸ್ ಅಲ್ಲ, ಅದನ್ನು ಒಪ್ಕೊಂಡು ಅದನ್ನ ಜೀರ್ಣ ಮಾಡ್ಕೊಳೋದು ಕಲಿಬೇಕು. ಏನು ಮಾಡೋಕೆ ಬರಂಗಿಲ್ಲ, ನನ್ನ ಜೀವನ ಅಂದಮೇಲೆ ಹಂಗಲ್ಲ, ಎಲ್ಲರಿಗೂ ಒಂದೊಂಥರ ಕಷ್ಟ ಇರೋವು ಅವು. ಸೊ Universe messages ಏನದ ಅಂತ ನೋಡೋಣ. Universe messages for my viewers. Universe ಕಡೆಯಿಂದ ಮೆಡಿಸಿನ್ ವುಮನ್ ಹೀಲಪ್ ಆಗ್ರಿ ಅಂದೇ ಬಂತು, ಹೌದಾ? ಸೊ ನಿಮ್ಮ ಕಡೆ ಎನರ್ಜಿ ಐತಿ, ಪ್ಲೀಸ್ ಅದನ್ನು ಚ ಚಾನಲೈಸ್ ಮಾಡ್ಕೊಳ್ರಿ, ಅಂದ್ರೆ ಅದನ್ನು ಗುರ್ತಿಸ್ಕೊಳ್ರಿ. ಸ್ಟ್ರಾಂಗ್ ಅದಿರಿ ನೀವು. ಎಲ್ಲಿ ಏನು ನೋವು ಆಗ್ತಾ ಅಂದ್ರೆ ಮನಸ್ಸು ಏನು ನೋವು ಆಗ್ತೈತಲ್ಲ, ಮೆಮರೀಸ್ ನೋವು ಆಕ್ಕವು, ನೆನಪು ಬರ್ತಾವೆ. So you have to healing power ಐತಿ, ಆ ಹೀಲಿಂಗ್ ಪವರ್ನ ನೀವು ಜಾಗೃತ ಮಾಡ್ಕೊಳ್ರಿ. ರಿಸೆಪ್ಟಿವಿಟಿ, ಸರೆಂಡರ್ ಆಗ್ರಿ, ಒಪ್ಕೊಳೋದು ಕಲೀರಿ, ಆಕ್ಸೆಪ್ಟೆನ್ಸಿ ಅಂತ ಹೇಳಿದೆ. So it is a receptivity ಇನ್ನೊಂದು ರೀತಿಯೊಳಗೆ ಹೇಳ್ತದಾರೆ ನಿಮಗಿಲ್ಲ.
ಈಗ ಏನು ಪರಿಸ್ಥಿತಿ ಆಗ್ತಾಯಿತ್ತಲ್ಲ, ಈ ಪರಿಸ್ಥಿತಿ ನಿಮ್ಮ ಇಂಟ್ಯೂಷನ್ಸನ್ನು ಜಾಸ್ತಿ ಮಾಡ್ತೈತಿ. ನಿಮ್ಮ ಎನರ್ಜಿ ಲೆವೆಲ್, ನೀವು ರಿಸೀವಿಂಗ್ ಮೋಡಿನ್ಕಿಂತ ನೀವು ಗಿವಿಂಗ್ ಮೋಡಿಗೆ ಹೋಗ್ತೀರಿ. ಅಥವಾ ನೀವು ಭಾಳ ಬೇರೆಯವ್ರ ಕಡೆಯಿಂದ ಬಯಸ್ತಿದ್ರಿ ಅಂದ್ರೆ ಈಗ ಅದೊಂದು ಈ ಫೇಸ್ ದಾಟಿದ ಮೇಲೆ ನಿಮ್ಗೆ ಅನ್ನಿಸ್ಬೋದು, ನಮ್ಮ ಇನ್ನೊಬ್ರಿಗೆ ಏನಾದರೂ ಒಂದು ಕೊಡೋದ್ರಾಗನ ನಮ್ಗೆ ಭಾಳ ಸಮಾಧಾನ ಇರ್ತೈತಿ, ನೆಮ್ಮದಿ ಇರ್ತೈತಿ. ಇನ್ನೊಬ್ರ ಕಡೆಯಿಂದ ಏನೂ ಎಕ್ಸ್ಪೆಕ್ಟೇಷನ್ ಮಾಡಬಾರ್ದು ಅಂತ ನಿಮ್ಗೆ ಅನ್ನಿಸ್ತೈತಿ. Past life, this situation involves your past life memories. So ಏನೇನು ಭಾಳ ಹಳೆಯ ನೆನ್ಪಿಟ್ಕೊಂಡಿರಿ ಎಲ್ಲನೂ ರಿಲೀಸ್ ಮಾಡಿರಿ. ಸೊ ಕಾರ್ಮಿಕ್ ಕನೆಕ್ಷನ್ ಆಗಿರ್ಬೋದು ಇಲ್ಲೇ ಭಾಳ ಜನರಿಗೆ. ಅದೇನೋ ಒಂದು ಕರ್ಮದಿಂದ ಅವ್ರು ನಮ್ಮ ಜೀವನದಾಗ ಬಂದಿರ್ತಾರೆ. So you have to release it. ನಿಮ್ಮ ಮುಂದೆ ಹೋಗ್ಬೇಕಂದಾಗ ಕೆಲವೊಂದನ್ನು ಬಿಟ್ಕೊಂತ ಹೋಗ್ಬೇಕು. ಸೊ ಆಕ್ಸೆಪ್ಟ್ ಮಾಡ್ಕೊಳ್ರಿ. ಇವತ್ತು ಸ್ವಲ್ಪ ಹೆವಿ ಎನರ್ಜಿನ ಬಂದದ್ದು ನಿಮಗೆ ಇಲ್ಲೆಲ್ಲರಿಗೂ. ಹಾಂ, ನೋಡೋಣ ನೆಕ್ಸ್ಟ್ ನೆಕ್ಸ್ಟ್ ರೀಡಿಂಗ್ ಒಳಗೆ ಮುಂದಿನ ವಾರ ಮತ್ತೆ ಮಾಡ್ತಿರ್ತೇನಲ್ಲ, ಅವಾಗ ಏನಾದ್ರು ಚೇಂಜಸ್ ಬರ್ ಚೇಂಜಸ್ ಬರ್ತಾವಲ್ಲ, ನೀವು ಚೇಂಜ್ ಆದ್ರೆ ಇಲ್ಲಿ ಚೇಂಜಸ್ ಬರ್ತಾವೆ. ಓಕೆ, ಸೊ ಇಲ್ಲಿಗೆ ಇದು ರೀಡಿಂಗನ್ನು ಮುಗ್ಸೋಣ ಅಂತ. ರಿಸೆಪ್ಟಿವಿಟಿ ಮಾಡಿರಿ, I release my past ಅಂತ ಮಾಡಿರಿ. ಓಕೆ, I am healing ಅಂತ ಮಾಡಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಲ್ಲಿ ಹೇಳಿ ಅಂತ ನಿಮಗೆ ನಿಮ್ಮ ಜೀವನಕ್ಕೆ ಏನು ಇದ್ರಾಗ ಬೇಕಲ್ಲ ನಿಮ್ಗೆ ಅದನ್ನಷ್ಟ ತೊಗೊಂಡು ಅದನ್ನು ಕ್ಲೇಮ್ ಮಾಡಿಕೊಂಡ್ರೆ. Okay, so thank you for being with me. Awaken Tarot with Nikita. ಇದು ನಿಮ್ಗೆ tarot card reading in Kannada. Okay, ದಿನಾನು ನಿಮಗೆ ಇಲ್ಲಿ ಸಿಗ್ತಾ ಐತಿ. Universe messages, healing energies, ನಿಮ್ಮ ಪರಿಸ್ಥಿತಿಗೆ, ರಿಲೇಷನ್ಶಿಪ್ಪಿಗೆ ಗೈಡೆನ್ಸ್, ನಿಮ್ಮ ರವ್ ಲವ್ ರಿಲೇಷನ್ಶಿಪ್ಪಿಗೂ ಇಲ್ಲಿ ಗೈಡೆನ್ಸ್ ಸಿಗ್ತಾ ಐತಿ. ಸೊ ಅದನ್ನು ಎಲ್ಲ ತಿಳ್ಕೊಳ್ರಿ, ಅಪ್ಗ್ರೇಡ್ ಮಾಡ್ಕೊಳ್ರಿ. ಇಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ ಅಂದರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ನೀವು ಮುಂದೆ ಡಿಸಿಷನ್ನ ತೊಗೊಳ್ರಿ. ಯಾಕಂದರೆ this is a collective tarot. Okay, so ವಾಟ್ಸಪ್ಪಿಗೆ message ಮಾಡಿರಿ ಯಾರಿಗೆ ನಿಮ್ಗೆ ಪರ್ಸ್ನಲ್ ರೀಡಿಂಗ್ ಬೇಕು ಅವರಿಗೆ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮ ಭೇಟಿ ಹಾಕನೆ. ಅಲ್ಲಿವರೆಗೂ take care of yourselves and be happy always. Thank you.